ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಒಡಿಶಾದ ಅಟಾಬಿರಾದ ಸೂರಜ್ ಕುಮಾರ್ ದೇಬ್ರಾರವರು ಅವರಿಗಾದ ಅದ್ಭುತವಾದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನಾನು ನನಗಾದ ಜೀವನವನ್ನೇ ಬದಲಾಯಿಸಿದ ಒಂದು ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನಾನು ಕಳೆದ ಕೆಲವು ತಿಂಗಳುಗಳಿಂದ ಜೀವನವನ್ನೇ ನಾಶ ಮಾಡುವ ಮಾದಕ ವಸ್ತುಗಳ ಪ್ರಭಾವದಲ್ಲಿದ್ದೆ. ನನ್ನ ತಂದೆ ತಾಯಿಯವರು ತುಂಬ ಚಿಂತಿತರಾಗಿದ್ದರು ಮತ್ತು ನನ್ನ ಅಭ್ಯಾಸವನ್ನು ನಿಲ್ಲಿಸಲು ಪ್ರಯತ್ನಿಸಿದರು. ಆದರೆ ನಾನು ನನ್ನ ನಿಯಂತ್ರಣದಲ್ಲಿರಲಿಲ್ಲ. ಜೀವನವು ನರಕವಾಗಿತ್ತು. ಒಂದು ದಿನ ಕೆಲವು ಭಕ್ತರು ನಮ್ಮ ಮನೆಗೆ ಬಂದರು ಮತ್ತು ನನ್ನ ತಂದೆ ತಾಯಿಯವರಿಗೆ ಕರುಣಾಮಯಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಬಗ್ಗೆ ವಿವರಿಸಿದರು ಹಾಗೂ ಅವರಿಗೆ ಹಲವಾರು ಪವಾಡಗಳನ್ನು ಹೇಳಿದರು. ಕೂಡಲೇ ನನ್ನ ತಂದೆ ತಾಯಿಯವರು ತಾವೇ ಶ್ರೀ ಪರಂಜ್ಯೋತಿಯವರ ಪಾದ ಕಮಲಗಳಲ್ಲಿ ಶರಣಾದರು ಮತ್ತು ಮನೆಯಲ್ಲಿ ಹಲವಾರು ಸತ್ಸಂಗಗಳನ್ನು ಮತ್ತು ಪೂಜೆಗಳನ್ನು ಆಯೋಜಿಸಲು ಪ್ರಾರಂಭಿಸಿದರು. ಕೆಲವೇ ತಿಂಗಳುಗಳಲ್ಲಿ ನಮ್ಮ ಮನೆಯ ಇಡೀ ವಾತಾವರಣವೇ ಬದಲಾಯಿತು. ನಾನು ಯಾವುದೇ ಬದಲಾವಣೆಗೆ ಮತ್ತು ಯಾರ ಮಾತನ್ನು ಕೇಳಲು ಸಿದ್ಧನಾಗಿಲ್ಲದೇ ಇದ್ದರೂ ನನ್ನಲ್ಲಿ ಹೇಗೆ ಸಂಪೂರ್ಣ ಪರಿವರ್ತನೆಯು ಸಂಭವಿಸಿತು ಎನ್ನುವುದು ನನಗೆ ಗೊತ್ತಿಲ್ಲ. ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ, ನನ್ನ ತಂದೆ ತಾಯಿಯವರಿಗೆ ಮತ್ತು ಎಲ್ಲ ಭಕ್ತರಿಗೆ ಅವರ ಎಲ್ಲ ಸಹಾಯಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನ್ನ ಜೀವನವನ್ನು ಶಾಂತಿ ಮತ್ತು ಸೌಹಾರ್ದತೆಯಿಂದ ಜೀವಿಸಲು ನನಗೆ ಸಹಾಯ ಮಾಡಿದ್ದಕ್ಕೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಧನ್ಯವಾದಗಳು. ಪರಂಕರ್ಣ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.